Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ TET ಏನೆಲ್ಲ ಆಯ್ತು ಅಂತ ನಿನ್ನೆನೆ ನಾನು ಎಲ್ಲ ಹೇಳಿದ್ದೀನಿ, ಹೇಗೆಲ್ಲ ಆಯ್ತು ಅಂತ ಹೇಳ್ಬಿಟ್ಟು. ಸೊ ಇನ್ನು ಯಾರೆಲ್ಲ ಆ ವಿಡಿಯೋನ ನೋಡಿಲ್ವೋ ಹೋಗಿ ನೋಡ್ಕೊಂಡ್ ಬನ್ನಿ. ಸಿಂಪಲ್ ಆಗಿ ನನ್ನ TET experience ಏನಿತ್ತು ಅದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನೆಕ್ಸ್ಟ್ ಬಂದ್ಬಿಟ್ಟು ಒಂದಿಷ್ಟು ಜನ ಕಾಮೆಂಟ್ಸ್ ಹಾಕಿದ್ರಲ್ವಾ TET ಬಗ್ಗೆ, ಅವ್ರಿಗೆಲ್ಲ ಆನ್ಸರ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಅದ್ರ ಜೊತೆಗೆ ಇನ್ನೊಂದು ವಿಷಯನೂ ಕೂಡ ನಿಮ್ ಜೊತೆ ತಿಳಿಸ್ಬಿಡ್ತೀನಿ. ಅದೇ ಇವಾಗ TET ಏನೋ ಬರದ್ ಬಂದಿದ್ದಾಯ್ತು. ಬಂದಿದ ನಂತರ ಅಫಿಷಿಯಲ್ ಆಗಿ ಕೆಲವೊಂದಿಷ್ಟು ಕೀ ಆನ್ಸರ್ಸ್ ಎಲ್ಲ ಬಿಡ್ತಾ ಇದ್ರಲ್ವಾ, ಸೊ ನೋಡ್ಕೊಂಡಿದೀನಿ. ಅದ್ರ ಪ್ರಕಾರ ಅನ್ಕೊಂಡ್ರೆ ಏನೆಲ್ಲ ಆಗ್ಬೋದು ನನ್ನ ರಿಸಲ್ಟ್ ಅಂತ ಯೋಚನೆ ಮಾಡಿದ್ರೆ 50-50 ಅಂದ್ರೆ 50 ಮಾರ್ಕ್ಸ್ ಜಸ್ಟ್ ಒಂದು 3 ಪೇಪರ್ ಏನಿದೆ, ಪೇಪರ್ 1 ಅಲ್ಲಿ 3 ಪಾರ್ಟ್ ಏನಿದೆ, ಕನ್ನಡ, ಇಂಗ್ಲಿಷು ಅಂಡ್ ಸೈಕಾಲಜಿ, ಇವು ಮೂರನ್ನು ನೋಡಿದ್ರೆ 50 ಮಾರ್ಕ್ಸ್. ಅದಕ್ಕೂ ಕೂಡ 50 ಮಾರ್ಕ್ಸ್, ಇದಕ್ಕೂ ಕೂಡ ಇನ್ನೊಂದು ಪೇಪರ್ 2ಗೂ ಕೂಡ ಇವು ಮೂರು ಪಾರ್ಟ್ ನಡುವೆ 50 ಮಾರ್ಕ್ಸ್ ಬಂದಿದೆ. ಇನ್ನು 40 ಮಾರ್ಕ್ಸ್ ಬೇಕು ಅಲ್ವಾ. 40 ಮಾರ್ಕ್ಸ್ ಬಗ್ಗೆ ಅಷ್ಟೊಂದು ನನ್ಗೆ ಗ್ಯಾರಂಟಿ ಇಲ್ಲ, ಕ್ಲಾರಿಟಿ ಕೂಡ ಇಲ್ಲ. ಯಾಕೆಂತಂದ್ರೆ ಅದನ್ನ ನಾನು ಏನು ಟಿಕ್ ಹಾಕಿದೀನಿ, ಏನೆಲ್ಲ ಶೇಡ್ ಮಾಡಿದೀನಿ, ಯಾವ ಆನ್ಸರ್ ಮಾಡಿದೀನಿ ಅನ್ನೋ ಕ್ಲಾರಿಟಿ ಇಲ್ಲ. ಯಾಕೆಂತಂದ್ರೆ ನನ್ಗೆ ಟೈಮ್ ಕೂಡ ಆಗದೆ ಇರೋ ಕಾರಣಕ್ಕೆ ನಾನು ನನ್ನ ಕಾರ್ಬನ್ ಕಾಪಿ ಕೂಡ ಸರಿಯಾಗಿ ಹಾಕೊಂಡಿಲ್ಲ, ಜೊತೆಗೆ ಬುಕ್ಲೆಟ್ ಅಲ್ಲಿ ಕೂಡ ಹಾಕೊಂಡಿಲ್ಲ. ಹಾಗಾಗಿ ಯಾವ ಮಾರ್ಕ್ಸ್ ಎಲ್ಲಿ ಬರುತ್ತೆ ಅಂತ ಅಷ್ಟೊಂದು ಇನ್ನೂ ಗ್ಯಾರಂಟಿ ಇಲ್ಲ. ಸೊ ಇನ್ನು 40 ಮಾರ್ಕ್ಸ್ ಅಲ್ವಾ, ಈ ಮೂರು ನನ್ಗೆ ಕಾನ್ಫಿಡೆಂಟ್ ಇರೋ ಅಂತ ಪಾರ್ಟ್, ಈ ಪಾರ್ಟ್ ಅಲ್ಲಿನೇ ನಾನು ಜಸ್ಟ್ 50 ಮಾರ್ಕ್ಸ್ ತಗೊಂಡಿದ್ದೀನಿ ಅಂದ್ರೆ ಇನ್ನು 40 ಮಾರ್ಕ್ಸ್ ಅಂತ ಅಂದ್ರೆ ಸಿಗುತ್ತೋ ಇಲ್ಲೋ ಅನ್ನೋ ಒಂದು ಡೌಟ್ ಅಲ್ಲಿ ಇದ್ದೀನಿ. ಒಟ್ನಲ್ಲಿ ಹೇಳ್ಬೇಕು ಅಂತಂದ್ರೆ ದೇವ್ರಂಕಿ ಹಾಕಿ ಏನ್ ಬಂದಿದ್ದೀನಲ್ವಾ, ಅದು ದೇವರ ಒಂದು ದಯೆ ನನ್ ಮೇಲಿದ್ರೆ ಮೇ ಬಿ ಆಗ್ಬೋದು, ಇಲ್ಲ ಅಂತಂದ್ರೆ ಮತ್ತೆ ಆಗ್ಲಿಕ್ಕಿಲ್ಲ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ TET eligible ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಅಷ್ಟೇನೆ. ಒಟ್ನಲ್ಲಿ ರಿಸಲ್ಟ್ ಬರೋವರೆಗೂ ವೇಟ್ ಮಾಡ್ಬೇಕು. ಈ ಒಂದು ಮೂರು ಪಾರ್ಟ್ ಏನಿತ್ತು ನಾನು ಕರೆಕ್ಟ್ ಆಗಿ ಅಟೆಂಡ್ ಮಾಡಿರೋದು, ಅದೆಲ್ಲದಕ್ಕೂ ಕೂಡ ನಾನು ಏನ್ ಎಡವಟ್ ಮಾಡ್ಕೊಂಡಿದ್ದೀನಿ ಎಲ್ಲದೂ ಕೂಡ ಸೇರ್ಸಿದ್ರೆ ಇಷ್ಟು ಮಾರ್ಕ್ಸ್ ಆಗಿದೆ. 50 ಮಾರ್ಕ್ಸ್ ಅಪ್ರಾಕ್ಸಿಮೇಟ್ ಅಂತ ಇಲ್ಲ, ಎಕ್ಸಾಕ್ಟ್ ಆಗಿ 50-50 ಮಾರ್ಕ್ಸ್ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ನೆಕ್ಸ್ಟ್ ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ಬರೋವರೆಗೂ ಅಂತೂ ಕಾಯ್ತಾ ಇರ್ತೀನಿ.
ಈಗ ನೆಕ್ಸ್ಟ್ TET ಅಂತಂದ್ರೆ ಯಾರೆಲ್ಲ TET ನ ಅಟೆಂಡ್ ಮಾಡ್ಬೋದು ಅಂತ ಒಬ್ರು ಕಮೆಂಟ್ ಹಾಕಿದ್ರು. TET ಅನ್ನ D.Ed ಅಂದ್ರೆ PUC ಮೇಲೆ D.Ed ಅಂತ ಮಾಡ್ಕೊಂಡಿರ್ತಾರೆ. ಅವರು ಜಸ್ಟ್ 1 to 5th primary ಸೆಕ್ಷನ್ಗೆ teacher ಆಗ್ಬೇಕು ಅನ್ನೋ ಆಸೆ ಇರೋರು ಈ ಪೇಪರ್ 1 ನ TET ನ ಹಾಕ್ತಾರೆ, ಅವರು ಅಟೆಂಡ್ ಮಾಡ್ತಾರೆ. TET 1, TET B.Ed ಆಗಿರೋರು ಪೇಪರ್ 2 ನ B.Ed ಆಗಿರೋರು ಹೈಯರ್ ಕ್ಲಾಸಸ್ಗೆ, ಹೈಸ್ಕೂಲು ಅಥವಾ ಹೈಯರ್ ಪ್ರೈಮರಿ ಸೆಕ್ಷನ್ಗೆ ಟೀಚರ್ ಆಗ್ಬೇಕು ಅನ್ನೋ ಆಸೆ ಇರೋರು ಪೇಪರ್ 2 ನ ಅಟೆಂಡ್ ಮಾಡ್ತಾರೆ. ಪೇಪರ್ 2 ಬಂದ್ಬಿಟ್ಟು ಹೈಸ್ಕೂಲ್ ಸೆಕ್ಷನ್ಗೆ ಬರುತ್ತೆ. ಪೇಪರ್ 1 ಬಂದ್ಬಿಟ್ಟು 1 to 5th ಪ್ರಾಥಮಿಕ ಅಂತ ಏನ್ ಬರುತ್ತಲ್ವಾ ಅಂತ ಅವ್ರಿಗೆ. ಈ ಪ್ರಾಥಮಿಕ ಹಂತದಲ್ಲಿ ಇರೋರಿಗೆ D.Ed ಆಗಿರೋರು ಮಾತ್ರ ಇದನ್ನ ಅಟೆಂಡ್ ಮಾಡ್ಬೋದು. ಮತ್ತೆ B.Ed ಆಗಿರೋರು ಕೂಡ ಮಾಡ್ಕೋಬಹುದು. ಆದ್ರೆ B.Ed ಆಗಿರೋರು 1 to 5th ವರ್ಗು ಅಟ್ಲೀಸ್ಟ್ ಪ್ರೈಮರಿಗಾದ್ರೂ ನಾನು ಟೀಚ್ ಮಾಡ್ಬೇಕು ಅನ್ನೋ ಆಸೆ ಇರೋರು ಇದನ್ನು ಕೂಡ ಮಾಡ್ಕೋಬಹುದು. ಬಟ್ ಹೈಯರ್ ಕ್ಲಾಸ್ಗೆ ಬೇಕು ಅನ್ನೋರು ಕಂಪಲ್ಸರಿ B.Ed ಆಗಿರೋರು ಮಾತ್ರ ಮಾಡ್ಕೋಬೇಕು. ಸೊ ಇದು ಒಬ್ರು ಕೇಳಿರೋಂತ ಕಮೆಂಟ್ಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. B.Ed D.Ed compulsory ಆಗಿರ್ಬೇಕು ಅಂದ್ರೆ ಮಾತ್ರ ನೀವು TET ನ ಅಟೆಂಡ್ ಮಾಡೋದಕ್ಕಾಗುತ್ತೆ. TET attend ಮಾಡುವಾಗ ಪೇಪರ್ 1 ಯಾರಿಗೆ, ಪೇಪರ್ 2 ಯಾರಿಗೆ ಅಂತ ಬಂದ್ರೆ, ಪೇಪರ್ 1 ಬಂದ್ಬಿಟ್ಟು D.Ed ಮತ್ತೆ B.Ed ಎರಡು ಮಾಡಿರೋರ್ಗು ಬರುತ್ತೆ. ಪೇಪರ್ 1 D.Ed ಮತ್ತೆ B.Ed ಇಬ್ರಿಗೂ ಬರುತ್ತೆ. ಅಂದ್ರೆ ಅಲ್ಲಿ ನಿಮ್ಗೆ ಏನಾದ್ರು ನೀವು 1 to 5th ವರೆಗೂ ಮಾತ್ರ ನಾನು ಮಾಡ್ಬೇಕು ಅಂದ್ರೆ 1 to 5th primary teacher ಆಗ್ಬೇಕು ಅಂತಂದ್ರೆ ನೀವು ಪೇಪರ್ 1 ಅನ್ನ ಕಂಪಲ್ಸರಿ 90 ಮಾರ್ಕ್ಸ್ ವರ್ಗೂ ಕೂಡ ಎಲಿಜಿಬಲ್ ಆಗಿರ್ಬೇಕು. 150 ಮಾರ್ಕ್ಸ್ಗೆ 90 ಮಾರ್ಕ್ಸ್ ನ ಎಲಿಜಿಬಲ್ ಆದ್ರೆ, ಅಂದ್ರೆ ತಗೊಂಡ್ರೆ ಮಾತ್ರ ನೀವು ಎಲಿಜಿಬಲ್ ಆದಂಗೆ. TET teacher eligibility test ಅಂತ ಇದನ್ನು TET ಅಂತ ಕರಿತೀವಿ. ಇದ್ರಲ್ಲಿ ಪಾಸ್ ಆಗೋದು ಎಲಿಜಿಬಲ್ ಆಗ್ಬೇಕು ಅಂದ್ರೆ. ನೆಕ್ಸ್ಟ್ B.Ed ಆಗಿರೋರು ಹೈಯರ್ ಕ್ಲಾಸ್ಗೆ ಬೇಕು ಅಂದ್ರೆ 6th to 10th ವರ್ಗು high school, higher primary section ಅಂತ ಅಂದ್ರೆ ಕಂಪಲ್ಸರಿ B.Ed ಆಗಿರ್ಬೇಕು. B.Ed ಆಗಿರೋರಿಗೆ ಮಾತ್ರ ಪೇಪರ್ 2 ಅಪ್ಲೈ ಆಗುತ್ತೆ. ಪೇಪರ್ 1 ಇದ್ದವ್ರಿಗೆ D.Ed B.Ed ಯಾರಾದ್ರೂ ಆಗಿರ್ಬೋದು. D.Ed ಮಾಡಿರೋರು ಪೇಪರ್ 2ಗೆ ನಾನು ತಗೋತೀನಿ ಅಂದ್ರೆ ಅವ್ರು ತಗೊಳೋದಕ್ಕೆ ಆಗೋದಿಲ್ಲ. ಸೊ ಪೇಪರ್ 2 ನಲ್ಲಿ ಕೂಡ ಅಷ್ಟೇ 150 ಮಾರ್ಕ್ಸ್ಗೆ 90 ಮಾರ್ಕ್ಸ್ ಕಂಪಲ್ಸರಿ ಬೇಕೇ ಬೇಕು. ಸೊ ಇದು ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. 90 ಅಂದ್ರೆ ತಗೊಂಡ್ರೆ ಮಾತ್ರ ನಾವು ಎಲಿಜಿಬಲ್. ಎಲಿಜಿಬಲ್ ಆದ್ರೆ ಮಾತ್ರ ನೆಕ್ಸ್ಟ್ ನಾವು CET attend ಮಾಡ್ಬೋದು ಅಥವಾ GPSTR ಅಂತ ಬರುತ್ತೆ, ಅದಕ್ಕೂ ಅಟೆಂಡ್ ಮಾಡ್ಬೋದು. GPSTR ಅಂತಂದ್ರೆ ಹೈಸ್ಕೂಲ್ಗೆ ಹೋಗುವಂತವ್ರು, HSTR ಅಂದ್ರೆ ಲೋವರ್ ಸೆಕ್ಷನ್ಗೆ ಬರುವಂತವ್ರು. ಸೊ ಈ ತರ ಇದೆ. ಅದನ್ನ ನೀವು ಮಾಡ್ಕೋಬೇಕು ಅಂತಂದ್ರೆ ಕಂಪಲ್ಸರಿ B.Ed ಆಗಿರ್ಬೇಕು TET attend ಮಾಡ್ಬೇಕು ಅಂದ್ರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಬ್ರು ಕೇಳಿದ್ರು, ನಾನು TET ಮಾಡ್ಬೋದಾ ಅಂತ, B.Ed D.Ed TET ಮಾಡ್ಬೋದಾ ಅಂತ ಕೇಳಿದ್ರು. ನೀವು PUC ಮುಗಿಸಿದೀರಿ ಅಂತ ಅಂದ್ರೆ D.Ed ಮಾಡ್ಕೋಬಹುದು, ಅಥವಾ ಡಿಗ್ರಿ ಮುಗ್ದಿದೆ, BA, BCom, BSc ಏನಾದ್ರೂ ಮುಗ್ದಿದೆ ಅಂತ ಅಂದ್ರೆ B.Ed ಗೆ ಡೈರೆಕ್ಟ್ ಆಗಿ ನೀವು ಮಾಡ್ಕೋಬಹುದು. ಏನು ಪ್ರೊಸೀಜರ್ ಅಂತ ಏನು ನಿಮ್ಗೆ ಮತ್ತೆ ಚೇಂಜಸ್ ಏನು ಇರೋದಿಲ್ಲ. ನೀವು ಜಸ್ಟ್ ಒಂದು B.Ed ಗೆ ಕಾಲ್ಫಾರ್ಮ್ ಮಾಡ್ತಾರೆ. ಕಾಲ್ಫಾರ್ಮ್ ಮಾಡಿದಾಗ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿದ ನಂತರ ನಿಮ್ಗೆ ಗೌರ್ಮೆಂಟ್ ಸೀಟ್ ಸಿಕ್ಕರೆ ಗೌರ್ಮೆಂಟ್ ಆಗಿನೇ ಜಾಯಿನ್ ಆಗ್ಬೋದು. ಇಲ್ಲ ಅಂತಂದ್ರೆ ಮತ್ತೆ ನೀವು ಗೌರ್ಮೆಂಟ್ ಬಿಟ್ಬಿಟ್ಟು ಪ್ರೈವೇಟ್ ಆಗಿನೇ ನೀವು B.Ed ನ ತಗೊಳ್ಬೋದು, B.Ed ನ ಮಾಡ್ಕೋಬಹುದು ಅಷ್ಟೇನೆ. ಅದು 2 ವರ್ಷ ಇರುತ್ತೆ, 2 ವರ್ಷದ ಕೋರ್ಸ್ ಅದು. ಆ 2 ವರ್ಷದವರೆಗೂ ಕೂಡ ನೀವು B.Ed ನ ಮುಗಿಸ್ಬೇಕು. ಈ 2 ವರ್ಷದಲ್ಲಿ ಕೂಡ ನೀವು TET ಎಷ್ಟು ಸಾರಿ ಕಾಲ್ಫಾರ್ಮ್ ಮಾಡ್ತಾರೆ ಅಷ್ಟು ಸಾರಿ ಕೂಡ ಅಪ್ಲೈ ಮಾಡ್ಕೋಬಹುದು. ಆ ಟೈಮಲ್ಲಿ ನೀವೇನಾದ್ರೂ ಎಲಿಜಿಬಲ್ ಆದ್ರಿ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ CET ಕೂಡ ಅಟೆಂಡ್ ಮಾಡ್ಕೋಬಹುದಾಗಿರುತ್ತೆ. ಸೊ ನೀವು ಇಂಟ್ರೆಸ್ಟ್ ಇರೋರಾಗಿದ್ರೆ ಫಸ್ಟು PUC ಮುಗ್ದಿದೇನೋ ಅಥವಾ ಡಿಗ್ರಿ ಮುಗ್ದಿದೇನೋ ನೋಡ್ಕೊಂಡು D.Ed ಮಾಡ್ಬೇಕಾ B.Ed ಮಾಡ್ಬೇಕಾ ತಿಳ್ಕೊಂಡು ಮಾಡ್ಕೊಳ್ಳಿ. B.Ed ಯಾವಾಗ ಬರುತ್ತೆ ಅಂದ್ರೆ BA ಮುಗ್ದಿದ್ರೆ, ಅಂದ್ರೆ ಡಿಗ್ರಿ ಮುಗ್ದಿದ್ರೆ, ಯಾವ್ದಾದ್ರು ಡಿಗ್ರಿ ಆಗಿರ್ಬೋದು, BA, BCom, BSc ಯಾವ್ದಾದ್ರು ಆಗಿರ್ಬೋದು, ಇವು ಮೂರು ಮುಗ್ದಿದ್ರೆ B.Ed ಮಾಡ್ಕೋಬಹುದು. D.Ed ಅಂದ್ರೆ PUC ಆಗಿದ್ರೆ ಸಾಕು, D.Ed ಮಾಡ್ಕೋಬಹುದು. ಸೊ ಇದು ಒಂದು ಕ್ಲಿಯರ್ ಆಯ್ತು ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಇನ್ನೂ ಒಬ್ರು ಕೇಳಿದ್ರು, ನಿಮ್ದು TET ಇದುವರೆಗೂ ಕೂಡ ಆಗಿಲ್ವಾ ಅಂತ ಕೇಳಿದ್ರು. ಹೌದು, ನಂದು TET ಆಗಿಲ್ಲ. ನಾನು ಇದು ಸೆಕೆಂಡ್ ಟೈಮ್ ಅಷ್ಟೇನೆ TET attend ಮಾಡಿರೋದು. ಫಸ್ಟ್ ಟೈಮ್ ಒಂದ್ಸಾರಿ ಅಟೆಂಡ್ ಮಾಡಿದ್ದೆ, ಅದು ನನ್ನ B.Ed ಓದೋ ಟೈಮಲ್ಲಿ. B.Ed ಓದೋ ಟೈಮಲ್ಲಿ ನನ್ಗೆ ಇಷ್ಟೊಂದು TET ನಲ್ಲಿ ಇಷ್ಟೆಲ್ಲ ನಾಲೆಜ್ ಬೇಕು, ಇಷ್ಟೆಲ್ಲ ಸಿಲೆಬಸ್ ಇರುತ್ತೆ ಅಂತ ಸ್ವಲ್ಪ ಕೂಡ ನಾಲೆಜ್ ಇದ್ದೇ ಇರ್ಲಿಲ್ಲ ನನ್ಗೆ. ಜಸ್ಟ್ TET ಅಂದ್ರೆ B.Ed ಗೆ ಸಂಬಂಧಪಟ್ಟಿದ್ದೇನೋ ಇರುತ್ತೆ ಅಂತ ಅಷ್ಟೇ ಅನ್ಕೊಂಡ್ಬಿಟ್ಟಿದ್ದೆ. ಇಷ್ಟೆಲ್ಲ ಓವರ್ ಆಲ್. ಅದ್ರ ಜೊತೆಗೆ ಹೈಸ್ಕೂಲ್ ಅಲ್ಲಿ ನಾವು ಏನ್ ಟೀಚ್ ಮಾಡಿರ್ತೀವಿ ಅದೇನೇ ಇರುತ್ತೆ ಅಂತ ಹೇಳಿದ್ರು. ಸೊ ಹೈಸ್ಕೂಲ್ ಅಲ್ಲಿ ಏನ್ ಟೀಚ್ ಮಾಡಿದ್ದು ಅಂತ ಅನ್ಕೂಡ್ಲೆ ನಾನು ಮೊದ್ಲು ಅವಾಗೆಲ್ಲ B.Ed ಓದೋಕ್ಕೂ ಮುಂಚೆ ಹೈಸ್ಕೂಲ್ಗೂ ಪ್ರೈಮರಿಗೂ ಟೀಚ್ ಮಾಡ್ತಾನೆ ಇದ್ದೆ, ಸ್ಕೂಲ್ಗಳಿಗೆ ಹೋಗ್ತಾ ಇದ್ದೆ. ಸೊ ಅಷ್ಟೇನೆ ಇರ್ಬೋದು ಅಂತ ಅನ್ಕೊಂಡ್ಬಿಟ್ಟು ನಾನು ನೆಕ್ಸ್ಟ್ ಪೆಡಗಗಿ ಇರುತ್ತೆ, ಈ ಸೈಕಾಲಜಿ ಇರುತ್ತೆ, ಇದಕ್ಕೆಲ್ಲ ಇಷ್ಟೆಲ್ಲ ಡೀಟೇಲ್ ಇರುತ್ತೆ, ಈ ತರ ಇರುತ್ತೆ ಅಂತ ಏನೂ ಗೊತ್ತಿರ್ಲಿಲ್ಲ. ಗಂಧ ಗಾಳಿ ಅಂತಾರಲ್ಲ, ಅದೇನೂ ಗೊತ್ತಿರ್ಲಿಲ್ಲ ನನ್ಗೆ. ಸೊ ಹಾಗಾಗಿ ಫಸ್ಟ್ ಟೈಮ್ ನಾನು ಅಟೆಂಡ್ ಮಾಡಿದಾಗ ಬೇಸಿಕ್ ಏನು ಈ ಮ್ಯಾಥ್ಸ್, ಸೈನ್ಸ್, ಕನ್ನಡ, ಇಂಗ್ಲಿಷ್ ಅವಾಗೆಲ್ಲ ಮತ್ತೆ ಡೈಲಿ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೆ, ಎಲ್ಲ ಟೀಚ್ ಮಾಡ್ತಾ ಇದ್ದೆ, ಎಲ್ಲದೂ ಕೂಡ ನನ್ಗೆ ಬೇಸಿಕ್ ಗೊತ್ತಿತ್ತು, ಚೆನ್ನಾಗಿ ನಾಲೆಜ್ ಕೂಡ ಇತ್ತು. ಅವಾಗ ಆರಾಮಾಗಿ ಅದನ್ನು ಕೂಡ ಮಾಡಿದ್ದೆ. ಮಾಡಿದ್ರು ಕೂಡ ಅವಾಗ ನನಗೆ ಸಿಕ್ಕಿದ್ದು 78 ಮಾರ್ಕ್ಸ್. 78 ಮಾರ್ಕ್ಸ್ ನನ್ಗೆ ಸಿಕ್ಕಿದ್ದು TET ನಲ್ಲಿ ಫಸ್ಟ್ ಟೈಮ್ ಇಂದದು. ಈ ಟೈಮ್ ಏನಾಯ್ತು ಅಂತಂದ್ರೆ ಸಡನ್ ಆಗಿ ನನ್ಗೆ ಗೊತ್ತೇ ಇಲ್ಲ, ಯಜಮಾನ್ರು ಬೇರೆ ಅವ್ರ ಫ್ರೆಂಡ್ಸ್ ಎಲ್ಲಾರು ಕೂಡ ಹಾಕ್ತಾ ಇದಾರೆ, ನೀನು ಕೂಡ ಹಾಕ್ಬಿಡು ಅಂದ್ರು. ನನ್ಗೆ ಅದು ಫಸ್ಟ್ ಟೈಮ್ ಹಾಕಿದಾಗ ಅದ್ರ ಜೊತೆಗೇನೆ ನನ್ಗೆ ಈ TET ಎಲ್ಲ ಮಾಡ್ಕೋಬೇಕು, ಜೊತೆಗೆ ಗೌರ್ಮೆಂಟ್ ಇದಕ್ಕೆಲ್ಲ ಹೋಗ್ಬೇಕು ಅನ್ನೋ ಒಂದು ಇದನ್ನೇ ಇರ್ಲಿಲ್ಲ, ತಲೆನಲ್ಲಿ ಇರ್ಲಿಲ್ಲ. ನಾವು ಅದನ್ನ ಯಾವಾಗೂ ತೆಗ್ದಾಕ್ಬಿಟ್ಟಿದ್ವಿ. ನನ್ಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ. ಓನ್ ಆಗಿ ನಂದೇ ಏನಾದ್ರೂ ಮಾಡ್ಕೋಬೇಕು, ಒಟ್ನಲ್ಲಿ ಟ್ಯೂಷನ್ ಕ್ಲಾಸಸ್ ಇನ್ಸ್ಟಿಟ್ಯೂಟ್ ತರ ನಾವು ಮಾಡ್ಕೋಬೇಕು, ಅಬ್ಯಾಕಸ್ ಕ್ಲಾಸಸ್ ನಂದೇ ಓನ್ ಆಗಿ ಏನೇ ಇರ್ಲಿ ನಂದೇ ಓನ್ ಆಗಿ ಇರ್ಬೇಕು. ನಾನು ಬೇರೆ ಕಡೆ ಹೋಗಿ ಇದೆಲ್ಲ ಮಾಡ್ಕೊಳ್ಳೋದು ಬೇಡ ಅಂತಾನೆ ಅನ್ಕೊಂಡಿದ್ದೆ. ಸೊ ಹಾಗಾಗಿ ಇದನ್ನ ಕಂಪ್ಲೀಟ್ ಆಗಿ ನಾವು ತಲೆಯಿಂದ ತೆಗ್ದಾಕಿದ್ವಿ. ಏನೋ ಪರವಾಗಿಲ್ಲ, ಈ ಸಾರಿ ಒಂದ್ಸಾರಿ ಅಟೆಂಡ್ ಮಾಡಿ ನೋಡು ಅಂತ ಯಜಮಾನ್ರು ಸಡನ್ ಆಗಿ ಒಂದ್ ತಿಂಗಳ ಹಿಂದ್ಗಡೆನೆ TET call form ಮಾಡಿದಾಗ ಹಾಕ್ಬಿಟ್ರು. ಹಾಕಿದ ನಂತರ ಮತ್ತೆ ಅದಕ್ಕೆ ಪ್ರಿಪೇರ್ ಆಗ್ಲೇಬೇಕಲ್ವಾ, ಸುಮ್ನೆ ಹಾಗೆ ಏನು ಹೋಗಿ ಬರೆಯಕ್ಕಾಗೋದಿಲ್ಲ. ಅದಕ್ಕಾಗಿ ಈ ಟೈಮು ನಾನು ಸ್ವಲ್ಪ ಇಷ್ಟೆಲ್ಲ ನೋಡ್ಕೊಂಡೆ. ನೋಡ್ಕೊಂಡ ನಂತರ ಅದ್ರ ಬಗ್ಗೆ ನನ್ಗೆ ಕಂಪ್ಲೀಟ್ ಆಗಿ ಒಂದು ನಾಲೆಜ್ ಕೂಡ ಸಿಕ್ತು. ಒಂದ್ಸಾರಿ ಅಟೆಂಡ್ ಮಾಡಿದ್ದಕ್ಕೆ ಗೊತ್ತಿತ್ತು ನನ್ಗೆ ಸ್ವಲ್ಪ. ಅದ್ರ ಜೊತೆಗೆ ಈ ಸಾರಿ ಕಂಪ್ಲೀಟ್ ಆಗಿ ಬೇರೆ ಬೇರೆ ಸೋರ್ಸಸ್ ಎಲ್ಲ ಚೆಕ್ ಮಾಡ್ತಾ ಇರುವಾಗ ಕಂಪ್ಲೀಟ್ ಆಗಿ ಅದ್ರ ಬಗ್ಗೆ ಸ್ವಲ್ಪ ಗ್ರಿಪ್ ಸಿಕ್ತು. ಅದಕ್ಕಾಗಿ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡೆ. ಈ ಸಾರಿದು ಅಟೆಂಡ್ ಮಾಡಿದೀನಿ. ಏನಾಗುತ್ತೆ ಗೊತ್ತಿಲ್ಲ, ಹೇಳಿದ್ನಲ್ವಾ ಏನೇನೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಅಂತ ಅನ್ನೋದಕ್ಕೆ ಇದು ಸೆಕೆಂಡ್ ಟೈಮ್ ನನ್ಗೆ ಅಟೆಂಡ್ ಮಾಡಿರೋದು. ಏನಾಗುತ್ತೆ ನೋಡೋಣ. ಇಷ್ಟು ಆಯ್ತು. ನೆಕ್ಸ್ಟ್ ನಾನು ಟ್ಯೂಷನ್ ಕ್ಲಾಸಸ್ ವಿಡಿಯೋಸ್ ಏನಾಗ್ತಾ ಇರ್ತೀನಲ್ವಾ, ಟ್ಯೂಷನ್ ಕ್ಲಾಸ್ ವಿಡಿಯೋಸ್ ಅಂತ ಬಂದಾಗ ಫೀಸ್ ಬಗ್ಗೆ ಬಂದ್ಬಿಟ್ಟು ನಾನ್ ಹೇಳಿರೋದು ತುಂಬಾ ಕಡಿಮೆ ಫೀಸ್ ಅಂತ ಹೇಳ್ತಾ ಇದ್ದಾರೆ. ಹೌದು, ತುಂಬಾ ಕಡಿಮೆ ಫೀಸ್ ನಿಜ. ಆದ್ರೆ ನಮ್ಮ ಒಂದು ರೂರಲ್ ಏರಿಯಾ ಕಡೆ ಈ 300 ಅನ್ನೋದು ತುಂಬಾ ಹೈ ಕಾಸ್ಟ್ ಆಗ್ಬಿಟ್ಟಿದೆ. ಅದನ್ನೇ ನಮ್ಗೆ ಅಫೋರ್ಡ್ ಮಾಡೋದಿಕ್ ಆಗಲ್ಲ ಅಂತ ಹೇಳ್ತಾರೆ ಜನ. ಸೊ ಆ ತರ ಇರುವಾಗ ನಾನು ತುಂಬಾ ಹೈ ಕಾಸ್ಟ್ ಇರೋದನ್ನ ನಾನ್ ನಿಮ್ಗೆ ಹೇಳ್ಬೋದು ಅಷ್ಟೇನೆ. ನಮ್ಮ ಒಂದು ಏರಿಯಾನಲ್ಲಿ ಅದನ್ನ ನಾನು ತಗೊಳೋದಿಕ್ ಆಗೋದಿಲ್ಲ. 300 ಅಂತ ನಾನು ಫೀಸ್ ಮಾಡಿದ್ರೆ ಇಲ್ಲಿ ಯಾರು ಕೂಡ 300 ನನ್ಗೆ ಕೊಡ್ತಾ ಇಲ್ಲ, ಎಲ್ಲೋ ಒಬ್ರು ಮಾತ್ರ ಕೊಡ್ತಾ ಇದ್ದಾರೆ. ಅದ್ರಗಿಂತ ಕಡಿಮೆನೆ ನನ್ಗೆ ಕೊಡ್ತಾ ಇರೋದು. ಅದು ಕೂಡ ಎಲ್ಲೋ ಒಬ್ರು ಕೊಡ್ತಾರೆ, 250, 200, 150 ಈ ತರ ಕೇಳಿ ಈ ತರ ಕೊಡ್ತಾರೆ. ಏನು ಮಾಡ್ಲಿಕ್ಕಾಗಲ್ಲ. ಇದು ಇದ್ದೂರಲ್ಲೇ ಆಗಿರೋದ್ರಿಂದ, ಒಂದೇ ಊರಲ್ಲಿ ಇರೋ ಜನ ನಮ್ಗೆ ಮೊದ್ಲೇ ಪರಿಚಯ ಇರೋರೇ ಇರೋದ್ರಿಂದ ಅವರು ಸ್ವಲ್ಪ ಆ ಒಂದು ಫೆಮಿಲಿಯಾರಿಟಿ ಏನು ಇಟ್ಕೊಂತಾರಲ್ಲ ನಮ್ ಜೊತೆ, ಆ ಟೈಮ್ ಅಲ್ಲಿ ಅವ್ರಿಗೆ ನಾವು ಜಾಸ್ತಿ ಏನು ಹೇಳೋದಕ್ಕೂ ಆಗೋದಿಲ್ಲ. ನಾವು ದುಡ್ಡಿಗೋಸ್ಕರ ರಿಲೇಶನ್ಶಿಪ್ ಆಗಿರ್ಬೋದು, ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ತರ ಏನೋ ಅವ್ರು ನಮ್ನ ಹಚ್ಕೊಂಡ್ಬಿಡ್ತಾರಲ್ವಾ, ಆ ಟೈಮಲ್ಲಿ ಏನು ಮಾತಾಡ್ಲಿಕ್ಕೂ ಆಗೋದಿಲ್ಲ. ಹಾಗಾಗಿ ನಾನು ಅದೇ 300 ನ ಇಲ್ಲಿ ತಗೊಳೋದಕ್ ಆಗ್ತಾ ಇಲ್ಲ. ಬೇರೆ ಕಡೆ ಎಲ್ಲ 500. ನಮ್ ಊರ್ ಬಿಟ್ಬಿಟ್ಟೆ ಬೇರೆ ಹೊರ್ಗಡೆ ಹೋದ್ರೆ ಇಲ್ಲೇ ಪಕ್ಕದಲ್ಲೇ ಸಿಂಧನೂರ್ ಅಂತ ಬರುತ್ತೆ, ಅಲ್ಲಿ ಹೋಗ್ಬಿಟ್ರೆ ಸಾಕು 1000 ವರ್ಗೂ ಕೂಡ ಮಂತ್ಲಿ ಫೀಸ್ ಇದೆ. ಸೊ ಆ ತರ ಮಂತ್ಲಿ ಫೀಸ್ ಅನ್ನ 1000 ವರ್ಗೂ ಇಟ್ಕೊಂಡು ನಾನ್ ಮಾಡೋದಾಗಿದ್ರೆ ನಾನು ಬೇರೆ ಏನು ನಾನು ಮಾಡೋದಕ್ಕೆ ಬೇಡ ಅಂತ ಬಿಟ್ಬಿಡ್ತಿದ್ದೆ. ಆ ತರ ಇರ್ತಿತ್ತು. 1000 ಅಂತಂದ್ರೆ ಒಂದು 10 ಮಕ್ಳು, ಒಂದು 10 ಮಕ್ಳಿಗೆ ನಾನು 10,000 ಹಾಗೆ ಬಿಡುತ್ತೆ ಅಲ್ವಾ. ಸೊ ಏನ್ ಮಾಡಕ್ಕಾಗಲ್ಲ. ನಮ್ ಏರಿಯಾನಲ್ಲಿ ಎಷ್ಟಿದೆ ಅದ್ರ ಪ್ರಕಾರ ನಾನು ಹೇಳಿದೆ. ಈಗ ನಮ್ ತರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನ ನಮ್ ತರಾನೇ ಜಸ್ಟ್ ಒಂದು PUC ಮುಗಿಸಿ, BA ಮುಗಿಸಿ, ಡಿಗ್ರಿ ಜಸ್ಟ್ ಮುಗಿಸ್ಬಿಟ್ಟು ಮನೆಯಲ್ಲೇ ಕೂತ್ಕೊಂಡು ಮಾಡೋದಕ್ಕೆ ಒಂದು ಚೆನ್ನಾಗಿರೋ ಒಂದು ಪ್ಲಾಟ್ಫಾರ್ಮ್ ಅಂದ್ರೆ ಟ್ಯೂಷನ್ ಆಗಿರುತ್ತೆ ಅಲ್ವಾ. ಸೊ ಇಂಥವ್ರಿಗೆ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ಒಂದು ರೂರಲ್ ಏರಿಯಾದಲ್ಲೇ ತುಂಬಾ ಹಳ್ಳಿಗಾಡ್ ಜನಕ್ಕೆ ಒಂದು ಅವರ ಒಂದು ಲೆವೆಲ್ಗೆ ಥಿಂಕ್ ಇಟ್ಕೊಂಡೆ ನಾನು ಆ ವಿಡಿಯೋ ಮಾಡಿರೋದು. ತುಂಬಾ ಜಾಸ್ತಿ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇರೋ ತರ ನಾನು ಹೇಳಿದ್ರೆ ಅಂತವ್ರಿಗೆಲ್ಲ ಸ್ವಲ್ಪ ಡಿಫಿಕಲ್ಟ್ ಆಗ್ಬಿಡುತ್ತೆ. ನನ್ ಮೈಂಡ್ ಅಲ್ಲಿ ಇರೋದು ನಮ್ ತರಾನೇ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಮ್ ತರಾನೇ ಒಂದು ಸಣ್ಣ ಒಂದು ಹಳ್ಳಿಗಳಲ್ಲಿ ಊರುಗಳಲ್ಲಿ ಇರುವಂತ ಜನರಿಗೆ ಹೆಲ್ಪ್ಫುಲ್ ಆಗ್ಲಿ ಅಂತ, ಅದಕ್ಕಾಗಿ ಆ ಒಂದು ಫೀಸ್ನ ನಾನು ನಿಮ್ಗೆ ಹೇಳಿದೀನಿ. ಬೇರೆಯವ್ರು ಬಂದೆ ನಮ್ಗೆ ಹೇಳ್ತಾರೆ, ಏ ಪಕ್ಕದೂರಲ್ಲಿ ಇಷ್ಟೆಲ್ಲ ತಗೊಳ್ತಾರೆ, ನೀನೇನ್ ಈ ಫೀಸ್ ಇಟ್ಟಿದೀಯಾ ಅಂತ ಹೇಳ್ತಾರೆ. ಅದೇ ಅವ್ರ ಮಕ್ಳೇನಾದ್ರೂ ಟ್ಯೂಷನ್ ಕಳಿಸ್ಬೇಕು ಅಂತಂದ್ರೆ ಅದಕ್ಕೆ ಕೊಡೋದಿಕ್ಕೆ ರೆಡಿ ಇರಲ್ಲ, ಈ ತರ ಇದೆ. ಅದು ಮತ್ತೆ ಬರೋ ಮಕ್ಳು 20 ಡೇಸ್ ಬಂದ್ರು, 25 ಡೇಸ್ ಬಂದ್ರು, ನಡಕ್ಕೆ ಒಂದೆರಡ್ ದಿನ ಏನಾದ್ರೂ ಊರಿಗೆ ಹೋದ್ರು, ಆ ತರ ಆಯ್ತು ಈ ತರ ಆಯ್ತು ಅಂದ್ರೆ ಒಂದ್ ತಿಂಗ್ಳು ನನ್ ಮಕ್ಳು ಸರಿಗೆ ಟ್ಯೂಷನ್ಗೆ ಹೋಗಿಲ್ಲ, ಅವ್ರಿಗೆ ಫೀಸ್ ಯಾಕೆ ಕೊಡ್ಬೇಕು ಅಂತ ಫೀಸೇ ಕೊಡಲ್ಲ, ಅಷ್ಟಕ್ಕೇನೆ ಟ್ಯೂಷನ್ ಕೂಡ ಬಿಡಿಸ್ಬಿಡ್ತಾರೆ. ಒಂದ್ 4 ದಿನ ಎಲ್ಲಾದ್ರೂ ಹೊರಗಡೆ ಹೋಗ್ ಬಂದಿದ್ ನಂತರ ಮಕ್ಳಿಗೆ ಇಂಟ್ರೆಸ್ಟ್ ಕಡಿಮೆ ಆಯ್ತು ಅಂದ್ರೆ ಟ್ಯೂಷನ್ ಬಿಟ್ಬಿಡ್ತಾರೆ. ಈ ತರ ಮಾಡ್ಕೊಂಡು ನಮ್ ಫೀಸ್ ಅಷ್ಟು ಕೂಡ ಕೊಡಲ್ಲ ಇಂಥ ಏರಿಯಾನಲ್ಲಿ, ಆ ತರ ಇದೆ. ಟ್ಯೂಷನ್ ಏನೋ ಮಾಡ್ಬೋದು, ನಮ್ ನಾಲೆಜ್ ನ ಗೇನ್ ಮಾಡ್ಕೊಳ್ಳೋದಿಕ್ಕೆ, ನಮ್ಮ ಒಂದು ಟೈಮ್ ನ ಸ್ಪೆಂಡ್ ಮಾಡೋದಿಕ್ಕೆ ಮಾತ್ರ ಮಾಡ್ಕೋಬೇಕು ಇಷ್ಟೇನೆ. ಅದು ಬಿಟ್ಟು ನಾನು ಇದ್ರಲ್ಲಿ ಅರ್ನ್ ಮಾಡ್ತೀನಿ ಚೆನ್ನಾಗಿ ಅಂತ ನಾನ್ ಮಾಡ್ಕೊಳ್ಳೋದಿಕ್ ಹೋದ್ರೆ ಇಂಥ ಏರಿಯಾನಲ್ಲಿ ಅಷ್ಟೊಂದು ಆಗ್ಲಿಕ್ಕಿಲ್ಲ ಅಷ್ಟೇನೆ. ಒಂದು ದೊಡ್ಡ ದೊಡ್ಡ ಊರುಗಳಲ್ಲಿ ಅಂತಂದ್ರೆ ಒಳ್ಳೆ ಅರ್ನಿಂಗ್ಸ್ ಟ್ಯೂಷನ್ ಇಂದಾನೆ ಬರ್ತಾ ಇರುತ್ತೆ. ನಾವು ಹೊರ್ಗಡೆ ಹೋಗಿ ಕೆಲಸ ಮಾಡೋದ್ಕಿಂತ ಮನೆಯಲ್ಲಿ ಒಂದು 2 ಅವರ್ಸ್ ಮಾಡ್ಕೊಂಡ್ರೆ ಸಾಕು, ಆರಾಮಾಗಿ ಅರ್ನ್ ಮಾಡ್ಕೋತಾರೆ. ಸೊ ಈ ತರ ಇದೆ. ಸೊ ಇಷ್ಟು ಕಂಪ್ಲೀಟ್ ಒಂದಿಷ್ಟು ಇವೆಲ್ಲ ಕಮೆಂಟ್ಸ್ ಏನಿತ್ತು ಇದೆಲ್ಲದಕ್ಕೂ ಕೂಡ ನಾನು ಉತ್ತರ ಕೊಟ್ಟಿದ್ದೀನಿ. ಮತ್ತೆ ಬೇರೆ ಏನಾದ್ರೂ ಕಮೆಂಟ್ಸ್ ಇದ್ರೆ ಹೇಳಿ, ನಾನು ಅದಕ್ಕೂ ಕೂಡ ಉತ್ತರ ಕೊಡ್ತೀನಿ. ಕ್ವಶನ್ ಅಂಡ್ ಆನ್ಸರ್ ಲಾಗ್ಸ್ ಅಂತಾನೆ ಮಾಡೋಣ ಅಂತ ಅನ್ಕೊಂಡಿದೀನಿ. ಸೊ ಆ ತರ ಏನಾದ್ರೂ ನಿಮ್ ಕ್ವಶನ್ಸ್ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ, ಒಂದಿನ ನಾನು ಕ್ವಶನ್ ಅಂಡ್ ಆನ್ಸರ್ ಲಾಗ್ ನಾನು ಮಾಡ್ತೀನಿ. ಸೊ ಇವತ್ತಿನ ಈ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮ್ಗೆಲ್ಲ ಯಾವ್ದಾದ್ರು ಒಂದ್ ಕಾರಣಕ್ಕೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ. Thanks for watching. Bye bye.